ಹಾಯ್ ಸ್ನೇಹಿತರೆ, welcome back to my channel. ಕಾನೂನು ವಿಷಯಗಳನ್ನು ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ಕನ್ನಡದಲ್ಲಿಯೇ ಎಕ್ಸ್ಪ್ಲೇನ್ ಮಾಡ್ತೀನಿ. ಎಲ್ಲೂ ಕೂಡ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಇನ್ನೂ ಕೂಡ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ದೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಬಂದು ತಲುಪುತ್ತವೆ. ಈ ಒಂದು ವಿಡಿಯೋಗೆ ನಾನು ಐವತ್ತು ಲೈಕ್ಸನ್ನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಪ್ಲೀಸ್ ಲೈಕ್ ಮಾಡಿ. ಈಗ Family law one ಅದರಲ್ಲಿ ಇಂಪಾರ್ಟೆಂಟ್ ಕ್ವಶನ್ ಬಗ್ಗೆ ಇವತ್ತು ಡಿಸ್ಕಷನ್ ಮಾಡ್ತಾ ಹೋಗೋಣ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕಂಪ್ಲೀಟಾಗಿ ನೋಡಿ. ಬನ್ನಿ. ಮೊದಲನೇದಾಗಿ ಕರ್ತ ಅಂದರೆ ಯಾರು, ಕರ್ತನ ಹಕ್ಕು ಮತ್ತು ಕರ್ತವ್ಯಗಳ ಬಗ್ಗೆ ವಿವರಿಸಿ ಅಂತಂದೇಳಿ ಕ್ವಶನ್ ಕೊಡ್ತಾರೆ. ನಾವು ಇದರಲ್ಲಿ ಇಂಪಾರ್ಟೆಂಟ್ ಐದು ಕೀ ಪಾಯಿಂಟ್ಸನ್ನು ನಾವು ಬರಿಬೇಕು. ಮೊದಲನೇದಾಗಿ ಒಂದು ಪೀಠಿಕೆ ಬರಿಬೇಕು, ಎರಡು ಕರ್ತ ಅಂದರೆ ಯಾರು ಅಂತಂದೇಳಿ ಬರಿಬೇಕು, ಮೂರು ಕರ್ತನ ಹಕ್ಕುಗಳು ಬರಿಬೇಕು, ನೆಕ್ಸ್ಟ್ ನಾಲ್ಕು ಕರ್ತನ ಕರ್ತವ್ಯಗಳು, ನಾಲ್ಕು ಐದು ಉಪಸಂಹಾರ. ಈ ಐದು ಕೀ ಪಾಯಿಂಟ್ಸನ್ನು ನೀವು ಮೊದಲು ಬರಿಬೇಕು. ಅದಾದ ನಂತರ ಒಂದೊಂದಾಗಿ ನೀವು ಎಕ್ಸ್ಪ್ಲೇನ್ ಮಾಡ್ತಾ ಹೋಗಬೇಕು. ಕರ್ತ ಅಂದರೆ ಯಾರು, ಕರ್ತನ ಹಕ್ಕು ಮತ್ತು ಕರ್ತವ್ಯಗಳು ವಿವರಿಸಿ ಅಂತಂದೇಳಿ ಕೊಡ್ತಾನೆ. ಅದರಲ್ಲಿ ನಾವು ಮೊದಲನೇ ಪಾಯಿಂಟು ಪೀಠಿಕೆಯನ್ನು ಬರಿಬೇಕು. ಹಿಂದೂ ಅವಿಭಕ್ತ ಕುಟುಂಬದಲ್ಲಿ ಕರ್ತನ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ. ಒಂದು ಕುಟುಂಬ ಸರಿಯಾದ ರೀತಿಯಲ್ಲಿ ಸಾಗಬೇಕಾದರೆ ಅದಕ್ಕೆ ಕರ್ತನ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಂದು ಕುಟುಂಬದ ಆಗು ಹೋಗುಗಳನ್ನು ನೋಡಿಕೊಳ್ಳುವವನೇ ಕರ್ತ ಆಗಿರ್ತಾನೆ. ನೆಕ್ಸ್ಟ್ ಎರಡನೇ ಪಾಯಿಂಟನ್ನು ನಾವು ನೋಡ್ತಾ ಹೋಗೋಣ. ಕರ್ತ ಅಂದರೆ ಯಾರು? ಈ ಹಿಂದೂ ಅವಿಭಕ್ತ ಕುಟುಂಬದಲ್ಲಿರುವಂತಹ ಹಿರಿಯ ವ್ಯಕ್ತಿಯನ್ನು, ದೊಡ್ಡ ವ್ಯಕ್ತಿಯನ್ನು ನಾವೇನು ಮಾಡ್ತೀವಿ, ಕರ್ತ ಅಂತಂದೇಳಿ ಕರಿತೀವಿ. ಯಾವುದಾದ್ರೂ ಒಂದು ಕುಟುಂಬದಲ್ಲಿರುವಂತಹ ಹಿರಿಯ ವ್ಯಕ್ತಿ ಯಾರಿರ್ತಾರೆ ಅವನನ್ನು ನಾವು ಕರ್ತು ಅಂತಂದೇಳಿ ಕರಿತೀವಿ. ಇವನು ಕುಟುಂಬದ ಎಲ್ಲ ವ್ಯವಹಾರಗಳನ್ನು ನೋಡಿಕೊಳ್ತಾನೆ. ಕುಟುಂಬದ ಆಗು ಹೋಗುಗಳನ್ನು ನೋಡಿಕೊಂಡು ಒಂದು ಹಂತಕ್ಕೆ ಅಭಿವೃದ್ಧಿಪಡಿಸುವ ಅಧಿಕಾರವನ್ನು ಈ ಕರ್ತ ಹೊಂದಿರ್ತಾನೆ. ನೆಕ್ಸ್ಟ್ ಮೂರನೇದು ಬಂದು ಕರ್ತನ ಅಧಿಕಾರಗಳು, ಹಕ್ಕುಗಳು ಯಾವ್ಯಾವು ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ವ್ಯವಹಾರ ಮಾಡುವ ಅಧಿಕಾರವನ್ನು ಹೊಂದಿದ್ದಾನೆ. ಈಗ ಕುಟುಂಬದಲ್ಲಿ ಸದಸ್ಯರ ಸಮಸ್ಯೆಗಳನ್ನು ಬಗೆಹರಿಸುವುದು, ಮಧ್ಯಸ್ಥಿಕೆ ವಹಿಸುವುದು ಮತ್ತು ಬೇಕಾದಂತಹ ಅಗತ್ಯ ಮೂಲ ಸೌಲಭ್ಯಗಳನ್ನು ಒದಗಿಸುವುದು ಈ ಇವನ ಕರ್ತವ್ಯವಾಗಿರುತ್ತೆ, ಅಧಿಕಾರವಾಗಿರುತ್ತೆ. ವ್ಯವಹಾರ ಮಾಡುವ ಅಧಿಕಾರವನ್ನು ಈ ಕರ್ತ ಹೊಂದಿರ್ತಾನೆ. ಆಯವ್ಯಯ ನೋಡಿಕೊಳ್ಳುವ ಅಧಿಕಾರವನ್ನು ಕರ್ತ ಹೊಂದಿರ್ತಾನೆ.
ಕುಟುಂಬದ ಆಯವ್ಯಯದ ಮೇಲೆ ನಿಯಂತ್ರಣವನ್ನು ಹೊಂದಿರ್ತಾನೆ. ಯಾರು? ಕರ್ತ. ಅವನಲ್ಲಿ ಕುಟುಂಬದವರೆಲ್ಲರೂ ಕೂಡ ನಿಯಂತ್ರಣದಲ್ಲಿರ್ತಾರೆ. ಅವನೇನು ಹೇಳ್ತಾನೆ ಅದನ್ನು ಅವರು ಫಾಲೋ ಮಾಡ್ತಾರೆ. ಆಯವ್ಯಯ ಖರ್ಚು ಮತ್ತು ವೆಚ್ಚಗಳನ್ನು ನೋಡಿಕೊಳ್ಳುವ ಅಧಿಕಾರವನ್ನು ಈ ಕರ್ತ ಹೊಂದಿರ್ತಾನೆ. ಸಾಲ ಎತ್ತುವ ಅಧಿಕಾರವನ್ನು ಕೂಡ ಈ ಕರ್ತ ಹೊಂದಿರ್ತಾನೆ. ಸಾಲ ಅಂತಂದರೆ ಕೆಲವೊಂದು ಸಂದರ್ಭದಲ್ಲಿ ಫ್ಯಾಮಿಲಿಯವರಿಗೆ ಯಾರಿಗಾದ್ರೂ ಒಂದು ಆರೋಗ್ಯದಲ್ಲಿ ವ್ಯತ್ಯಾಸ ಬಂದರೆ, ಹುಷಾರಿಲ್ದಂಗಾದರೆ, ಯಾವುದೋ ಒಂದು ರೀತಿಯಲ್ಲಿ ಕೇಸು, ಕೋರ್ಟು, ಕಚೇರಿ ಯಾವುದೇ ರೀತಿಯ ಸಮಸ್ಯೆ ಬಂದಾಗ ಇವನೇನು ಮಾಡ್ತಾನೆ, ಸಾಲ ಎತ್ತಿಕೇಸಿ ಅಲ್ಲಿ ನಮಗೆ ತೊಂದರೆಯಿಂದ ಪಾರು ಮಾಡ್ತಾನೆ. ಸಾಲ ಎತ್ತುವ ಅಧಿಕಾರ ಕೂಡ ಕರ್ತನಿಗೆ ಇರುತ್ತದೆ. ಮಧ್ಯಸ್ಥಿಕೆ ವಹಿಸುವ ಅಧಿಕಾರವನ್ನು ಹೊಂದಿರ್ತಾನೆ. ಫ್ಯಾಮಿಲಿಯಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಏನಾದರೂ ಒಂದು ತೊಂದರೆಯಾಗಿ ಕೋರ್ಟು ಕಚೇರಿ ಅಂತ ತಿರುಗ್ತಾ ಇರಬೇಕಾದ್ರೆ ಆವಾಗ ಇವನು ಮಧ್ಯಸ್ಥಿಕೆ ವಹಿಸಿ ಸಮಸ್ಯೆಯನ್ನು ಬಗೆಹರಿಸ್ತಾನೆ. ಮತ್ತು ಇನ್ನು ಕೆಲವೊಂದು ಸಂದರ್ಭದಲ್ಲಿ ಕುಟುಂಬದಲ್ಲಿರುವಂತಹ ಕುಟುಂಬದಲ್ಲಿರುವಂತಹ ಸದಸ್ಯರುಗಳ ನಡುವೆ ಕೆಲವೊಂದು ಸಂದರ್ಭದಲ್ಲಿ ಸಮಸ್ಯೆಗಳು ಉಂಟಾಗ್ತವ, ಕಲಹಗಳು ಉಂಟಾಗ್ತವ. ಅವಾಗ ಏನು ಮಾಡ್ತಾನೆ ಈ ಕರ್ತ ಬಂದು ಅದಕ್ಕೆ ಸಮಸ್ಯೆಗಳನ್ನು ಬಗೆಹರಿಸಿ ಸೊಲ್ಯೂಷನ್ಸ್ ಹುಡುಕಿ ಇವನೇನು ಮಾಡ್ತಾನೆ, ಮಧ್ಯಸ್ಥಿಕೆ ವಹಿಸ್ತಾನೆ. ನೆಕ್ಸ್ಟ್, ಆಸ್ತಿ ತಬದೀಲು ಮಾಡುವ ಅಧಿಕಾರವನ್ನು ಹೊಂದಿರ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಕುಟುಂಬಗಳಿಗೆ ಆದಂತಹ ನಷ್ಟ ಪರಿಹಾರವನ್ನು ತುಂಬುವುದಕ್ಕಾಗಿ ಇವನೇನು ಮಾಡ್ತಾನೆ, ಆಸ್ತಿಯನ್ನು ಎಲ್ಲರ ಪರ್ಮಿಷನ್ ತೆಗೆದುಕೊಂಡು ಮಾರಾಟ ಮಾಡ್ತಾನೆ, ಆಸ್ತಿಯನ್ನು ತಬದೀಲು ಮಾಡ್ತಾನೆ. ಆ ಅಧಿಕಾರವು ಕೂಡ ಕರ್ತನಿಗೆ ಇರುತ್ತದೆ. ನೆಕ್ಸ್ಟ್, ಕರಾರು ಮಾಡುವ ಅಧಿಕಾರವನ್ನು ಹೊಂದಿರ್ತಾನೆ. ಈ ಕರ್ತ ಕೆಲವೊಂದು ಸಂದರ್ಭಗಳಲ್ಲಿ ಬೇರೆಯವರ ಜೊತೆ ಆಗಿರ್ಬೋದು, ಆದ ವ್ಯವಹಾರದಲ್ಲಾಗಿರ್ಬೋದು, ಕರಾರು ಮಾಡಿಕೊಂಡು ವ್ಯವಹಾರವನ್ನು ಮಾಡ್ತಾನೆ. ಕರಾರು ಮಾಡುವ ಮತ್ತು ಪಾವತಿಗಳನ್ನು ಕೊಡುವ ಮತ್ತು ಕರಾರುಗಳನ್ನು ಮುಗಿಸುವ ಅಧಿಕಾರ ಈ ಕರ್ತನಿಗೆ ಇರುತ್ತದೆ. ನೆಕ್ಸ್ಟ್, ರಾಜಿ ಮಾಡುವ ಅಧಿಕಾರವನ್ನು ಕರ್ತ ಹೊಂದಿರ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಕರ್ತ ಏನು ಮಾಡ್ತಾನೆ, ರಾಜಿ ನಿಕಾಲೆ ಮಾಡುವ ಅಧಿಕಾರವಿದೆ ಅವನಿಗೆ. ಆದರೆ ಅವನು ರಾಜಿ ನಿಕಾಲೆಯನ್ನು ಕುಟುಂಬದ ಅಮೂಲ್ಯವಾದ ವಸ್ತುವೊಂದನ್ನು ಕುಟುಂಬಕ್ಕೆ ಅದರ ಪ್ರತಿಫಲ ಬಾರದೆ ಅದನ್ನು ಬಿಟ್ಟು ಕೊಡುವಂತಿಲ್ಲ. ಅವನು ಸಾಲದಲ್ಲಿ ಅಥವಾ ಅದರ ಬಡ್ಡಿಯಲ್ಲಿ ಕುಟುಂಬದ ಹಿತದೃಷ್ಟಿಯಿಂದ ಕಡಿತ ಮಾಡಬಹುದು. ನೆಕ್ಸ್ಟ್, ನಾಲ್ಕನೇ ಪಾಯಿಂಟು, ಕರ್ತನ ಕರ್ತವ್ಯಗಳು. ಕರ್ತನ ಹಲವಾರು ಕರ್ತವ್ಯಗಳನ್ನು ಹೊಂದಿರ್ತಾನೆ ಕರ್ತ. ಯಾವ್ಯಾವ ಅಂತಂದೇಳಿ ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಲೆಕ್ಕಪತ್ರಗಳನ್ನು ತೋರಿಸುವ ಕರ್ತವ್ಯವನ್ನು ಹೊಂದಿರ್ತಾನೆ. ಅವನ ಜೊತೆ ಇರುವಂತಹ ದಾಯಾದಿಗಳಿಗೆ ಲೆಕ್ಕಪತ್ರ ತೋರಿಸುವ ಕರ್ತವ್ಯ ಅವನದಾಗಿರುತ್ತೆ. ಅದಕ್ಕೆ ಅವನು ಬಾಧ್ಯತೆನಾಗಿರ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಖರ್ಚು ವೆಚ್ಚಗಳನ್ನು ಅವನು ಒಂದು ಪುಸ್ತಕದಲ್ಲಿ ಬರೆದಿಟ್ಟುಕೊಂಡು ಅದನ್ನು ಫ್ಯಾಮಿಲಿಯವರು ಯಾರೇ ಆಗಲಿ ಕೇಳಿದ ತಕ್ಷಣ ಅದನ್ನೇನು ಮಾಡ್ಬೇಕು, ಅವನು ತೋರಿಸಬೇಕು. ಸ್ವತ್ತಿನಲ್ಲಿ ವಂಚನೆ, ಧನುರ್ವೇಗ ಏನಾದರೂ ಒಂದು ಪ್ರಾಬ್ಲಮ್ ಆಗುತ್ತೆ ಅನ್ನೋದಕ್ಕೆ ಇದೊಂದು ಲೆಕ್ಕಪತ್ರ ತೋರಿಸುವ ಕರ್ತವ್ಯವನ್ನು ಅವನು ಹೊಂದಿರ್ತಾನೆ.
ನೆಕ್ಸ್ಟ್, ಸಾಲ ವಸೂಲಿ ಮಾಡುವ ಕರ್ತವ್ಯವನ್ನು ಹೊಂದಿರ್ತಾನೆ. ಕೆಲವೊಂದು ಸಂದರ್ಭದಲ್ಲಿ ಯಾರಿಗಾದರೂ ಸಾಲವನ್ನು ಕೊಟ್ಟಿರ್ತಾರೆ, ಆ ಸಂದರ್ಭದಲ್ಲಿ ಆ ಕೊಟ್ಟಿರುವಂತಹ ಸಾಲವನ್ನು ಇವನು ರಿಕವರಿ ಮಾಡುವ ಅಧಿಕಾರವನ್ನು, ಕರ್ತವ್ಯವನ್ನು ಹೊಂದಿರ್ತಾನೆ. ನೆಕ್ಸ್ಟ್, ಯುಕ್ತವಾಗಿ ವೆಚ್ಚ ಮಾಡುವ ಕರ್ತವ್ಯ. ಸರಿಯಾದ ಸಮಯಕ್ಕೆ ಸರಿಯಾದ ರೀತಿಯಲ್ಲಿ ಹಣವನ್ನು ಬಳಕೆ ಮಾಡಿಕೊಳ್ಳುವುದು, ದುಂದು ವೆಚ್ಚ ಮಾಡುವಂತಿಲ್ಲ, ಅದು ಕರ್ತವ್ಯವನ್ನು ಹೊಂದಿರ್ತಾನೆ. ನೆಕ್ಸ್ಟ್, ಆಸ್ತಿಯನ್ನು ತಬದೀಲು ಮಾಡುವ, ಎಲ್ಲರ ಒಪ್ಪಿಗೆ ಪಡೆಯುವ ಕರ್ತವ್ಯವನ್ನು ಹೊಂದಿರ್ತಾನೆ. ಅಂದರೆ ಕೆಲವೊಂದು ಸಂದರ್ಭದಲ್ಲಿ ಫ್ಯಾಮಿಲಿಯವರಿಗೆ ಯಾರಿಗಾದರೂ ನಷ್ಟ ಆಯ್ತಪ್ಪ, ವ್ಯವಹಾರಗಳಲ್ಲಿ ನಷ್ಟ ಆಯಿತು, ನಷ್ಟ ಆದಾಗ ಇವರು ಏನು ಮಾಡ್ತಾನೆ, ಕರ್ತ ಅನ್ನೋನು ಆಸ್ತಿಯನ್ನು ಒಂದಷ್ಟು ಭಾಗವನ್ನು ಮಾರಾಟ ಮಾಡಿ ಅದರಿಂದ ಬಂದಂತಹ ಹಣದಲ್ಲಿ ಫ್ಯಾಮಿಲಿಯವ್ರನ್ನ ಫಾರ್ ಮಾಡ್ತಾನೆ. ನಷ್ಟವನ್ನು ತುಂಬಿ ತಬದೀಲು ಮಾಡುವ ಕರ್ತವ್ಯವನ್ನು ಕೂಡ ಈ ಕರ್ತವ್ಯ ಕರ್ತ ಹೊಂದಿರ್ತಾನೆ. ನೆಕ್ಸ್ಟ್, ಐದನೇ ಪಾಯಿಂಟ್ಸ್ ಬಂದು ಉಪಸಂಹಾರ. ಈ ಮೇಲ್ಕಾಣಿಸಿದ ಅಂಶಗಳನ್ನು ಗಮನಿಸಿದರೆ ಹಿಂದೂ ಅವಿಭಕ್ತ ಕುಟುಂಬದ ಕರ್ತನ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಒಂದು ಕುಟುಂಬದ ಏಳಿಗೆ ಕರ್ತನಿಂದಲೇ ಶುರುವಾಗುತ್ತೆ. ಈ ಒಂದು ಪಿ ಡಿ ಎಫ್ ನಿಮಗೇನಾದರೂ ಬೇಕಾಗಿತ್ತಪ್ಪ ಅಂತಂದರೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ Telegram channel link ಕೊಟ್ಟಿರ್ತೀನಿ. ಆ ಲಿಂಕ್ ಕ್ಲಿಕ್ ಮಾಡಿ Telegram channel join ಆಗಿ ಅಲ್ಲಿ ಎಲ್ಲ ಅಪ್ಡೇಟ್ಸ್ನ ಹಾಕ್ತಾಯಿರ್ತೀನಿ. ಕನ್ನಡ ನೋಟ್ಸ್ ಹಾಕ್ತೀನಿ, ಇಂಗ್ಲೀಷ್ ನೋಟ್ಸ್ ಹಾಕ್ತೀನಿ, ಮತ್ತು ಕ್ವಶನ್ ಪೇಪರ್ಸ್ ಹಾಕ್ತೀನಿ, ಮ ಆಮೇಲೆ ಎಸ್ ಟಿ ಎಸ್ ಸ್ಟ್ಯಾಟ್ಸ್ ಕೂಡ ಹಾಕ್ತಾಯಿರ್ತೀನಿ. ಎಲ್ಲ ಮಾಹಿತಿಯನ್ನು ನೀವು ಟೆಲಿಗ್ರಾಮ್ ಚಾನಲಲ್ಲಿ ಪಡ್ಕೋಬಹುದು. ಈ ಒಂದು ನನ್ನ ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಉಪಯುಕ್ತ ಅಂತಂದೇಳಿ ಅನಿಸಿದರೆ ನೀವು ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ಯಾಮ್ಲಿಯವರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನಷ್ಟು ವೀಡಿಯೋಗಳನ್ನು ಮಾಡೋದಕ್ಕೆ ನಮಗೆ ಉತ್ಸಾಹ ಬರುತ್ತೆ. ಎಲ್ಲರಿಗೂ ಗುಡ್ ಲಕ್.